ಏನು ತಲೆ ಚಂದ್ರಪ್ಪ ನಾವಿಬ್ರು, ನಾವು ತಲೆಯಾಗ ಹುಳ ಬಿಟ್ಟ ಮಾಡ್ಬಿಟ್ರ ನಾವು.
ನೀ ಬಿಟ್ಕೊಡಕ್ಕೆ ಎದಕ್ಕೆ ಹೋದಿ ಮಂಗ್ಯನ ಮಗನ?
ಅಲ್ಲಿ ಮೂರು ಮೂರು ಸರಿ ಕೂಗಿ ಕೂಗಿ ಕರೀತಾಳಪ್ಪ ನಾವು.
ನಮ್ಮಾಕಿ ಫೋನ್ ಹಚ್ಚಿ ಜಲ್ದಿ ಬಾ, ನಿನಗೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ ನಾವು ಅದಕ್ಕೆ ನಾನು ಕೆಲಸ ಪಕ್ಷ ಎಲ್ಲ ಬಿಟ್ಟು ಓಡಿ ಬಂದೆ.
ನಾವು ಹೆಣ್ಣು ಹಿಂಗೆ ನೋಡಿ ಮಾಡಕ್ಕೆ ಕೆಲಸ ಇರಂಗಿಲ್ಲ. ನಾವು ಫೋನ್ ಹಚ್ಚಿ ಕಾಡಕ್ಕೆ ಕುಂತ್ ಕುಂತ ಮತ್ತೆ ಬರಲಿಲ್ಲ ಅಂತಂದ್ರೆ ಆಮೇಲೆ ನಮ್ಮ ಸಿಟ್ಟು ಮಾಡ್ಕೊಳ್ಳೋದು.
ಆದರೂ ಒಳ್ಳೆ ಹುಡುಗಿನ ಪಟಾಯಿಸ್ಯಾಳ ಮಗನ.
ನೀರೇನು ಕಮ್ಮಿ?
ಯಪ್ಪ, ಹಂಗೆ ಅನ್ನಕ್ಕೆ ಹೋಗ್ಬೇಡ ನೀನು. ಆಕಿ ಮಾತಾಡಕ್ಕೆ ಶುರು ಮಾಡಿದ್ಲಂದ್ರೆ ನಿನ್ನ ತಲೆ ಒಡೆದು ಹಂಗೆ ಮಾತಾಡ್ತಾಳಾಕಿ.
ಸುಮ್ಮ ಕುಂದಿರ್ಲಿಯಪ್ಪ. ನಮ್ಮ ಕೆರೆನ್ ಕಮ್ಮಿ ಗೊತ್ತಾ ನಿಂಗೆ? ಈಕಿನೂ ಹಂಗೆ, ಈಕಿನೂ ಶುರು ಮಾತಾಡಕ್ಕೆ ಶುರು ಮಾಡಿಲ್ಲ ಅಂದ್ರೆ ಈಕಿನೂ ತಲಾಗಿನ ಜಡ್ಡು ಬಿಟ್ಟು ಹೋಗ್ಬೇಕು ನಾವು, ಹಂಗೆ ಮಾತಾಡ್ತಾಳ.
ಹಂಗಾರೆ ನೀ ಹೇಳೋ ಲೆಕ್ಕ ಇಬ್ರು ಬಾಯಿ ಬೇಡಿಕೆ ಅನ್ನಂಗೆ ಆತ ಹಂಗಾರ.
ಮತ್ತು ಬಾಯಿ ಬಡಿಕ್ಯಾರ ಅವ್ರು.
ಈಗ ಅನ್ನಂಗೆ ಹೋಗಿ ಅವ್ರ ಮುಂದೆ ನೀ ಏನಾರ ಅನ್ನ ನೋಡಿಲ್ಲ ನಿನ್ನ ಇವತ್ತ ನಿನ್ನ ತಿಥಿ ಮಾಡ್ಬಿಡ್ತಾರ ಅವ್ರು.
ಹ್ಞೂ, ಮಾಡ್ರ ಬಿಡಪ್ಪ ಅವರು, ಹಂಗದಾರ ನಾವು.
ಅಲ್ಲಲ್ಲಿ ಮತ್ತೆ ಇಂಥದ್ರಾಗ ಆಕಿನ ಹೆಂಗೆ ಮೇಂಟೈನ್ ಮಾಡ್ತೀನಿ ನೀನು?
ನೀ ಹೆಂಗೆ ಮೇಂಟೈನ್ ಮಾಡಾಕತ್ತಿ, ನಾನು ಹಂಗೆ ಮೇಂಟೈನ್ ಮಾಡಾಕತ್ತೀನಿ.
ಹಂಗಾರ ನಮ್ಮಿಬ್ಬರದು ಸೇಮ್ ಕತಿ ಅನ್ನಂಗಾತ.
ಸೇಮ ಐತಿ, ಆದ್ರ ಇಬ್ರು ಚೇಂಜ್ ಆಕಾರ ಅಷ್ಟ. ಅಕ್ಕಿನೇ ಬೇರೆ, ಈಕಿನೇ ಬೇರೆ.
ಮತ್ತು ಮಕ್ಕಳಪ್ಪ ಮತ್ತು ನಾವ್ರಿ ನಂಗೆ ಈಗ ನೀನು ಬೇರೆ ಹಾಕಿ ನಾ ಬೇರೆ ಹಾಕಿನಿ.
ಏನ್ ನೋಡ್ತೀರಪ್ಪ ಮಂಗ್ಯನ್ ಮಕ್ಳ?
ಒಬ್ಬ ಕಡೆ ಮಗ ನೋಡ್ಡಮ್ ಚೊಳ ಮಗ.
ಅಲ್ಲಿ ಹೇಗಿಡ್ಡ ಒಂದು ದಿನ ಆದ್ರೆ ಚಂದಾಗಿ ಮಾತಾಡ್ಲಿ ಅನ್ನವನ. ದೊಡ್ಡವ್ರಿಗೆ ಸ್ವಲ್ಪ ಬೆಲೆ ಕೊಡು ಅನ್ನವನ. ಬರೀ ಇದ್ರಾಗ ಹೋತ್ ನೋಡ್ ಅವನತ್ಲ.
ನಮ್ದ ನಮಗೆ ತಲೆ ಕೆಟ್ಟ ಹೋಗಿತ್ತ ಬಂದ ಕಡ್ಡಿನ ಅಲ್ಲಾಡ್ಸಕ.
ಲೇ ಗಿಡ್ಡ, ಜೀವನ ಟಾನಿಕ್ ಪಟ್ಟು ಕುಡಿಯೋ ಮುಂಚೆ ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು, ಬಾಡಿನ ಹಿಂದೆ ಕೆಳಗೆ ಮೇಲೆ ಕೆಳಗೆ ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು.
ಏನು ಹಾಡ್ರಿ ಅಂಕಲ್? ಬಾ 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 ಬಾ, ಅದು ನಿಮ್ಮ ಬಾಯೊಳಗೆ ಇಂಥ ಹಾಡ. ಹಾಂ, ನಾವು ಹೊಡಿ ಚಕ್ರಿ.
ನೀವಿಬ್ಬರು ಪ್ರೀತಿಯನ್ನು ಚಕ್ಕಡಿ ಗಾಡ್ಯಾಗ ಸಿಕ್ಕೊಂಡು ಒದ್ದಾಡಕತ್ತೀರಿ. ಆದ್ರೆ ನಾನು ಹಂಗಲ್ಲ, ತಕ್ಕಡಿ ಮ್ಯಾಗ ಕುಂತ್ಕೊಂಡ ತಕ ತಕ ಅಂತ ಕುಣ್ಯಾಕತ್ತೀನಿ.
ಇವ ಡುಮ್ಮ ಕುಣ್ಸು ಮಗನ ಇವ.
ಲೇ ಹುಳಿ ಹುಣ್ಮ್ಯಾಗ ನೋಡಿಲ್ಲ ಮಗನ, ಹಂಗೆ ಬರ್ತಾರ. ಜಡ್ಕ ನಕ್ಕ ನಕ್ಕನ ಹಡ್ದನ್ ಜಡ್ಕ ನಕ್ಕ ನಕ್ಕನ ಹಡ್ದನ್ ಜಡ್ಕನ ಹಡ್ದನ್ ನಕ್ ನಕ್ಕನ ಹಡ್ದನ್ ಜಡ್ಕನ ಹಡ್ದನ್ ನಕ್ ನಕ್ಕನ ಹಡ್ದನ್ ಅಂತೇಳಿ ಹಿಂಗ ಬರಸ್ತಾರ. ಕೇಳಿ ಇಲ್ಲ?
ಈ ಡುಮ್ ಸುಳ ಮಗ ಹಲಿಗೆ ಬ್ಯಾಡ ನೋಡು, ಬಾಯಿಲೇ ಬಾಯಿ ಬರಸ್ತಾನ ಮಗ ಇವ.
ಅಂಕಲ್, ನಿಮ್ಮೊಳಗೂ ಇಂಥ ರೈತ ಅಂತ ಗೊತ್ತಿರಲಿಲ್ಲ ಬಿಡಪ್ಪ ನಾವು.
ಏನೋ ಮಾರಿ ಅಂತದ.
ಥೋ, ನಾವು ಅಂಕಲ್ ನಿಮ್ಮ ಕಡೆ ಇರೋ ಟ್ಯಾಲೆಂಟ್ ರೀಪ ನಾವು.
ಏನ್ ಬಿಡು, ಸಣ್ಣವಿದ್ದಾಗ ಅವಾಗ ಅವಾಗೇನೋ ಹಿಂಗೆಲ್ಲ ಸ್ವಲ್ಪ ಮಾಡ್ತಿದ್ವ್ಯಾ, ಅಟ್ ನೆನಪು ಬಂತದಕ್ಕೆ ಹಿಂಗೆ ಮಾಡ್ದಷ್ಟ.
ಸಣ್ಣವಿದ್ದಾಗ ಇನ್ನೂ ಏನೇನೆಲ್ಲ ಮಾಡಿರ್ಬೋದು ಹಂಗಾರ ಡುಮ್ಮ ಅವ.
ಲೇ ಗಿಡ್ಡ, ನೀ ಏನು ಮಾಡಿಲ್ಲ ನಾವು? ನಾನು ಮಾಡಬೇಕಾದದ್ದು ಮಾಡ್ಲಾರದ್ದು ಎಲ್ಲ ಮಾಡ್ಬಿಸಿನಿ.
ಹಾಂ, ಎಲ್ಲ ಮಾಡಿ ಮುಗ್ಸ್ಯಾರ ನೀವು ಹಂಗಾರ? ಹಂಗಾರ ಒಂದಂತರೂ ಮಾಡಿರಂಗಿಲ್ಲ ನೀವು.
ಏನಪ್ಪ ಅದು ನಾವು ನಾನು ಮಾಡ್ಲಾರ್ದಂಥದ್ದು?
ಏನಂತ ಹೇಳಾರಿ ಅಂಕಲ? ಏನಂತ ಹೇಳಾರಿ ಅಂಕಲ?
ಹೇಳಲಿ ನಾವ್ನ ಹಂಗೆ ಕೆಳಾಡ್ಸಲಿ ಅಂತಿ.
ಮಕ್ಕಳಿಗೆ ತಗೊಳ್ಳಾರ್ದಂಗೆ ಬರ್ತಿರ್ಲಿಲ್ಲ ನಾವು, ಕೈ ಹೆಲ್ಗೆ ಇಟ್ಕೊಂಡು ಅದನ್ನ.
ಮತ್ತೊಳ ಮಗನಲ್ಲಿ ಏನದ ಮಾತು, ಏನದ ಕತಿ? ಹಾ, ನಾ ಏನು ಹೇಳಕತ್ತೀನಿ, ನೀ ಏನು ಹೇಳಕತ್ತಿ? ನಾವ್ನ ಒಂದಕ್ಕೊಂದು ಸಂಬಂಧ ಇಲ್ಲ.
ಗಿಡ್ಡ ಬರೀ ಅಸಂಬದ್ಧವಾಗಿ ಮಾತಾಡ್ತೀನಪ್ಪ.
ಏನು ಕರೆ ಬಿಡಪ್ಪ ನಾವು ಇವಂಗ ಎಲ್ಲಿ ಹೆಂಗೆ ಮಾತಾಡ್ಬೇಕಂತ ಗೊತ್ತಿಲ್ಲ ಮಗ್ಗಿ ಅವಂಗ. ಒಟ್ಟು ತಿಳಿದಂಗೆ ಬಾಯಿಗೆ ಬಂದಿದ್ದ ಮಾತಾಡ್ಬಿಡುತ್ತೆ ಅವನು. ಒಂದ್ಸಲ ಬಾಯಿಗೆ ಇಡ್ಬೇಕಾಗಿತ್ತು ಮಗ್ಗಿ ಅವಂಗ.
ಏನ್ರಿ ಅಂಕಲ?
ಸಗಣಿ.
ಏ, ಭಾರಿ ಚಂದ ಜೋಕ್ ಮಾಡ್ತೀರ ನೋಡಪ್ಪ ನೀವು.
ಜೋಕ ಮಂಗೇನ್ ಮಗನ ಜೋಕಲ್ಲ, ಭಾಳ ಜಾಕಿರಿ ನೀನು. ಸ್ವಲ್ಪ ಮಾತನೊಳಗೆ ಹಾದಿ ತಪ್ಪಿದ್ದೆ ಅಂತಂದ್ರೆ ನೋಡ್ರೆ ನಿನ್ ದಿಕ್ಕು ತಪ್ಪಿಸ್ಬಿಡ್ತೀನಿ, ಹಂಗೆ ಮಾಡ್ತೀನಿ.
ನನ್ನ ಏನು ಮಾಡ್ಕೊಡಕ್ಕಾಗಲ್ಲ, ಬರೀ ಮಾತಿನಾಗ ಬರೇ ಬುರುಡ ಬಿಡ್ತಾನ ಮಗ ಅಂಟಮ್ಮ.
ಅಂಕಲ್ ಹೋಗ್ಬಿಡ್ರಪ್ಪ. ಆ ಗಿಡ್ಡಿಂದ ಯಾವಾಗಲೂ ಇದ್ದಿದ್ದು ಅದೇ ಹಾಡು ಅದೇ ರಾಗ ಒಂದು. ಈಗ ಮತ್ತೇನು ಸಮಾಚಾರ? ಏನು ಭಾಳ ಅಪರೂಪಕ್ಕೆ ಬಿಟ್ಟಾಗ್ಬಿಟ್ರಿ ಈಗ?
ಏನಿಲ್ಪ, ಹಾಂಗೆ ಬರಾಕತ್ತಿದ್ದೆ ಹಾದ್ಯಾಗ ಹಿಡ್ಕೊಂಡು, ಅದಕ್ಕೆ ನಿಮ್ಮನ್ನು ಇಬ್ರು ಕಂಡ್ರಿ, ಅದಕ್ಕೆ ಮಾತಾಡ್ಸ್ಬೇಕಂತ ಬಂದೆ.
ಅಕ್ಕಿ, ಈ ಡುಮ್ಮ ಏನೇನು ಕೆಲಸ ಮಾಡ್ತಾನೆ ನಿಂಗೆ ಗೊತ್ತೈತನ? ಆದಾಗ ಹೊಂಟು ಮುದ್ಕ್ಯಾರ ಹುಡುಗ್ಯಾರ ಕಾಡಿಸ್ತಾನ ಮಗ ಇವ, ಕಣ್ಣು ಹೊಡಿತಾನ, ಲೈನ್ ಹೊಡಿತಾನ ಮಗ ಇವ.
ಎಲ್ಲೆಲ್ಲೇ ಗಿಡ್ಡ ಮಕ ತೋರ್ಸಪ್ಪ ಇಲ್ಲಿ ನಿಂದ.
ಏನ್ರಿ ಅಂಕಲ್?
ಒಂದ ಒಂದು ಕೊಟ್ಟನಂದ್ರ ಮಗನ ಹೇತ್ಕೊಂಡು ಹೋಗ್ಬೇಕತ್ಲಾಗ. ನಾನು ಕಡ್ಸಿದ್ದು ನಾನು ಲೈನ್ ನೋಡಿ ನೀ ನೋಡಿ ಅನ್ನ ಮಗನ. ಆ ಕೆಲಸ ಕಡ್ಡಿ ಮಾಡೋದು ನೀನು, ಮತ್ತು ನನ್ನ ಮೇಲೆ ಹಾಕ್ತೀನಿ ಮಗನ. ಮತ್ತೆ ಮಗನ ತಡಿ, ನಿನಗೆ ಹಿಂಗೆ ಮರ ಬಗೆಹರಂಗಿಲ್ಲ. ಫೋನ್ ಹಚ್ಚಿ ನಿಂಗೆ ಪೊಲೀಸ್ ಕರ್ಸಿ ಒದ್ದೊಳ ಹಾಕ್ಯಾರ ಕರೆಕ್ಟ್ ಆಗತ್ತೆ ನಿಂಗೆ ಮಗನ. ತಡಿ, ಹಚ್ತೀನಿ ತಡಿ ನಾವು ನೀನು. ಹಲೋ, ಬರ್ರಿಲ್ಲ ನಾವ್ನ. ಇಲ್ಲಪ್ಪ, ಅವ ಗಿಡ್ಡ ಬರೀ ಹುಗುರು ಬರೋರು ಕಡ್ಸ್ಕೊಂಡ್ ಕುಂತಾನ, ಅವ್ನು ಎಳ್ಕೊಂಡು ಹೋದಳ ಹಾಕ್ರಿ ಮಗ್ಗಿ ಅವ.
ಅಂಕಲ್, ಅಕ್ಕಿ, ನಾನು ಸ್ವಲ್ಪ ತಡ ಕೆಲಸ ಐತೆ ತಡಿ, ಬಂದೆ ನಾನು.
ನೋಡ್ರಾಕಿ ಹೆಂಗೆ ದಾರಿಗೆ ಬಂದ ನೋಡ್ ಮಗ ಅವ. ಹಾಂ, ಮಾಡೋ ಮಟ್ಟ ಮಾಡಿ ಎಲ್ಲ ಮಾಡಿ ಮತ್ತೆ ಇನ್ನೊಬ್ಬರ ಮೇಲೆ ಹಾಕೋ ಮಗ ಅದಾನ ಅವ. ಯಾವುದಕ್ಕೂ ಇವನ ಜೊತೆ ಹುಷಾರಾಗಿರಪ್ಪ ನಾವ್ನ. ಇಲ್ಲ ಏನಾರ ಅಲ್ಕಟ್ ಕೆಲಸ ಮಾಡಿ ನಿಮ್ಮ ಮೇಲೆ ಹಾಕ್ತಾನವ.
ಆ ಗಿಡ್ಡನ ಚಾಳಿ ಏನು ಹೆಂಗಂತ ನಂಗೆ ಗೊತ್ತೈತಿ, ಅವಂಗ ಎಲ್ಲಿ ಹೆಂಗೆ ಇರ್ಬೇಕು ನಂಗೆ ಗೊತ್ತೈತಿ.
ಆತ್ಪ ಮರ, ಏನಾರ ಮಾಡತ್ಲ.
ಆತ್ ತೋರಿ, ಮಾಡ್ತೀನಿ ನಾನು.
ಮಾಡು ಇಲ್ಲವೇ ಮಡಿ, do or die ಅಂತ ದೊಡ್ಡವ್ರು ಹೇಳಾರ.
ಹಂಗೆ ಇನ್ನೊಂದು ಹೇಳ್ರಿ, ಆಡಿ ಒಳ್ಳೆ ಮಾತಾಡಿ, ನಗು ನಗುತ್ತಾ ಓಡಾಡಿ, ಚಾಡಿ ಹೇಳುವುದು ಬಿಡಿ, ಆಗ ಮನುಷ್ಯರಾಗಿ ನೋಡಿ.
ಏ, ಅಪರೂಪಕ್ಕೂ ನೀನು ಸಿಕ್ಕಾಗ ನಿಮ್ಮ ಬಾಯಲ್ಲಿ ಇಂಥ ಮಾತು ಕೇಳ್ತೀನಿ, ಭಾಳ ಖುಷಿ ಆಗುತ್ತೆ ನೋಡಪ್ಪ ನನಗೆ. ಒಟ್ಟು ಸಿಕ್ಕಾಗಿಂತ ಯಾವ ಒಂದು ಮಾತು ಹೇಳ್ತಾರಪ್ಪ ನಾವು ಕೇಳ್ತೀವಿ, ತಿಳ್ಕೊಂತೀವಿ ನಾವು.
ಅಂಕಲ್ ಇನ್ನೂ ಸುಮ್ಮನಪ್ಪ, ಎಲ್ಲ ಅಲ್ಲಿ ಓದಿರ್ತೀವಿ ಹೇಳ್ತಿರಪ್ಪ, ನಮ್ಕಿಂತ ದೊಡ್ಡವ್ರು ನೀವು ಹೇಳ್ಬೇಕು ನಮ್ಗೆ.
ಆದರೂ ನಿನ್ನ ಕಡೆ ವಿಚಾರನ ಬೇರೆ ಇರ್ತಪ್ಪ ನಾವು.
ಸರಿ ಬಿಡ್ರಿ ಅಂಕಲ್, ನೀವು ಯಾವ್ದ್ರ ಅಂತ ಮಾತು ಕತ್ತಿಗೆ ಏನಾದ್ರು ಹೇಳ್ರಲ್ಲ.
ನೆಕ್ಸ್ಟ್ ಟೈಮ್ ಸಿಕ್ಕಾಗ ಯಾವ್ದಾರು ನೋಡ್ಕೊಂಬರ್ತೀನಿ, ಹೇಳ್ತೇನೆ ನಿಂಗು.
ಅಯ್ಯೋ ನಾವು ಆತ್ ಬಿಡ್ರಿ ಅಂಕಲ್. ಅಂಕಲ್ ಭಾಳ ಅಪರೂಪ ಸಿಕ್ಕಿರಿ, ಮತ್ತು ಚಾ ಬೆಲ್ಲದ ಚಾ ಏನಾರ ಕುಡಿತೀರ ಮತ್ತೆ?
ನೀ ಸಿಕ್ಕರು ಖುಷಿಗೆ ನಾವು ಮಸ್ತ್ ಒಂದು ಕಡದಾಸಿ ಹೊಡೆದ ಮಸ್ತ್ ಒಂದು ಬಲ್ಚ ಕುಡ್ದು ಹೋಗ್ಬಿಡು ನಾವು ಅತ್ಲಾಗ.
ನಡ್ರಿ ಅಂಕಲ್.
ನಡೀಪ ಮರ್ಯ.